ಮುನ್ನೂರ ಎಪ್ಪತ್ನಾಲ್ಕನೇ ಮಲ್ಲಿಕ್ ರೆಹಾನ್ ಉರ್ಸ್ ಸಂದರ್ಭದಲ್ಲಿ ನನ್ನೆಲ್ಲರ ಉಪಸ್ಥಿತರಿರ್ತಕ್ಕಂಥ ಎಲ್ಲ ನನ್ನ ಸೋದರರಿಗೂ ಕೂಡ ಶುಭಾಶಯಗಳು, ಅಭಿನಂದನೆಗಳನ್ನು ಹೇಳ್ತಾ, ಬಹಳಷ್ಟು ಸುದೀರ್ಘ ಕಾಲದಿಂದ ಸುಮಾರು ಐನೂರು ವರ್ಷಗಳಿಂದ ಏನು ಮಲ್ಲಿಕ್ ರೆಹಾನ್ ದರ್ಗಾ ಸ್ಥಾಪನೆ ಆದಂತಹ ಸಂದರ್ಭದಿಂದಲೂ ಕೂಡ ಬಹಳ ಅತ್ಯಂತ ಶ್ರದ್ಧೆಯಿಂದನ ಈ ಒಂದು ಉರ್ಸ್ ಕಾರ್ಯಕ್ರಮವನ್ನು ತಾವೆಲ್ಲರೂ ಕೂಡ ಆಚರಿಸ್ಕೊಂಡು ಬಂದಿರತಕ್ಕಂಥದ್ದು ಅತ್ಯಂತ ಒಂದು ಸಂತೋಷಕರವಾದಂತಹ ವಿಚಾರ. ಇವೆಲ್ಲವೂ ಕೂಡ ನಮ್ಮ ಸಾಂಸ್ಕೃತಿಕ ಧಾರ್ಮಿಕ ಹಿರಿಮೆಗಳನ್ನು ಪ್ರತಿಬಿಂಬಿಸ್ತಕ್ಕಂಥ ಒಂದು ಆ, ಪ್ರಯತ್ನ ಇದು ಐನೂರು ವರ್ಷಗಳಿಂದ ನಡ್ಕೊಂಡು ಬಂದಿದೆ ಈ ಒಂದು ಭಾಗದಲ್ಲಿ, ನಮ್ಮ ಸಿರಾ ಭಾಗದಲ್ಲಿ. ಯಾಕಂದ್ರೆ ಸ್ಥಾಪನೆ ಆಗಿರ್ತಕ್ಕಂಥದ್ದು ದರ್ಗಾ ಒಂದು ಸಂದರ್ಭದಲ್ಲಿ ಮಲ್ಲಿಕ್ ರೆಹಾನ್ ಅವರು ಬಿಜಾಪುರ ಇಂದ ಬಂದಂತಹ ಸಂದರ್ಭದಲ್ಲಿ, ಇಲ್ಲಿ ಆಳ್ವಿಕೆ ಮಾಡಿದಂತಹ ಸಂದರ್ಭದಲ್ಲಿ, ಆದಿಲ್ ಶಾಹಿ ಬಿಜಾಪುರ ಅವರ ಕಾಲದಲ್ಲಿ ಆ ಬಂದಂತ ಸಂದರ್ಭದಲ್ಲಿ ಈ ಒಂದು ದರ್ಗಾವನ್ನು ಸ್ಥಾಪನೆ ಮಾಡಿ ಇಲ್ಲಿಂದಿರ್ತಕ್ಕಂಥ ಎಲ್ಲರ ಒಂದು ಜನರ ಒಂದು ಆಧ್ಯಾತ್ಮಿಕ ನಿಲುವಿಗೆ ಒಂದು ಬುನಾದಿಯನ್ನು ಆ ಸಂದರ್ಭದಲ್ಲಿ ಆ ನೀಡಿರ್ತಾರೆ. ಜೊತೆಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕ್ರೀಡಾ ಚಟುವಟಿಕೆಗಳು ಎಲ್ಲವೂ ಕೂಡ ಈ ಉರ್ಸ್ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥದ್ದು. ಪ್ರಮುಖವಾಗಿ ಆಕರ್ಷಣೆ ಅಂತಿರ್ತಕ್ಕಂಥದ್ದು ಕವಾಲಿ. ಕವಾಲಿ ನಾವೆಲ್ಲರೂ ತಿಳ್ಕೊಬೇಕಾಗಿರ್ತಕ್ಕಂಥ ಸುಮಾರು ಒಂದು ಸಾವಿರ ವರ್ಷ ಇತಿಹಾಸ ಇರ್ತಕ್ಕಂಥ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇದು. ಆ ಏನು ಅರಾಬಿಕ್ ಪರ್ಷಿಯನ್ ಒಂದು ಸಾಂಸ್ಕೃತಿಕ ಒಂದು ನಿಲುವು ಏಳನೇ ಎಂಟನೇ ಶತಮಾನದಿಂದನ, ತದನಂತರ ಹನ್ನೊಂದು ಹನ್ನೆರಡನೇ ಶತಮಾನದಲ್ಲಿ ಅಲಾವುದ್ದೀನ್ ಖಿಲ್ಜಿ ಅವರ ಆಸ್ಥಾನದಲ್ಲಿರ್ತಕ್ಕ ಅಮೀರ್ ಖುಸ್ರೋ ಸಾಹೇಬ್ ಅವರು ಆ ಇದನ್ನ ಏನು ಪರ್ಷಿಯನ್ ಮತ್ತೆ ಭಾರತೀಯ ಸಂಸ್ಕೃತಿಗೆ ಒಂದು ಜೋಡಣೆಯನ್ನು ಮಾಡಿ ಒಂದು ಕವಾಲಿ ಅಂತಕ್ಕಂಥದ್ದು ನಮ್ಮ ಒಂದು ಭಾರತ ದೇಶದಲ್ಲಿ ಪ್ರಖ್ಯಾತ ಮಾಡಿರ್ತಕ್ಕಂಥದ್ದು. ಅಲ್ಲಿಂದನೂ ಕೂಡ ಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಉಳ್ಳಕ್ಕಂತಕ್ಕಂಥ ಈ ಕವಾಲಿ ಈ ಇಂದ ಈವರೆಗೂ ಕೂಡ ನಡ್ಕೊಂಡು ಬಂದಿರತಕ್ಕಂಥದ್ದು ಎಲ್ಲರಿಗೂ ಕೂಡ ನಮ್ಮೆಲ್ಲರ ಒಂದು ಆ ಐತಿಹಾಸಿಕ ಪರಂಪರೆಯನ್ನು ತೋರಿಸ್ತಕ್ಕಂಥ ಒಂದು ಪ್ರಯತ್ನ. ನಾವೆಲ್ಲರೂ ಕೂಡ ಈ ಒಂದು ಸಂದರ್ಭದಲ್ಲಿ ಒಂದು ಸೋದರ ಭಾವನೆಯಿಂದನ ಜೊತೆಗೂಡಿ ಈ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡಿ ಎಲ್ಲ ನನ್ನ ಸೋದರ ಸೋದರಿಯರು ಸೇರಿ ಅತ್ಯಂತ ಉಲ್ಲಾಸದಿಂದ ಸಂತೋಷದಿಂದ ಒಟ್ಟಾಗಿ ಒಂದು ಶ್ರದ್ಧೆ ಭಕ್ತಿಯಿಂದ ನಾ ಕಾರ್ಯಕ್ರಮವನ್ನು ಆಚರಣೆ ಮಾಡ್ಕೊಂಡ್ ಬಂದಿರತಕ್ಕಂಥದ್ದು ನಿಜಕ್ಕೂ ಕೂಡ ನಮ್ಮ ಸಿರಾ ನಗರದ ಒಂದು ಆ ಹೆಮ್ಮೆ, ಒಂದು ಪಾರಂಪರಿಕ ಆ ವಿಚಾರ. ಮತ್ತೊಮ್ಮೆ ಎಲ್ಲರಿಗೂ ಕೂಡ ಆ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೇನೆ. ಭಗವಂತ ತಮ್ಮೆಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಿ ಇದೇ ಒಂದು ಆ ಭಾವನಾತ್ಮಕ ಒಂದು ಆ, ಸಂಬಂಧ ಹೀಗೆ ಆ, ಮುಂದುವರಿಲಿ. ನಮ್ಮೆಲ್ಲರ ನಮ್ಮ ನಮ್ಮ ಉಪಸ್ಥಿತರಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರು, ಸೋದರರಿಗೂ, ಆ, ಮ- ಮುತುವಳ್ಳಿ ಸಾಹೇಬ್ರಿಗೂ ಎಲ್ಲರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಇದು ಹಜರತ್ ಮಲ್ಲಿಕ್ ರೆಹಾನ್ ಪಾಷಾ ಉರ್ಸಿನ ಮುನ್ನೂರ ಎಪ್ಪತ್ತು ನಾಲ್ಕನೇ ಉರ್ಸಿದು. ಆ, ನಾವೆಲ್ಲ ಸೇರ್ಕೊಂಡು ಒಂದು ಆಚರಣೆ ಮಾಡ್ತೀವಿ. ನಮ್ಮ ಸಾಹೇಬ್ರು ಆ, ಮಾಜಿ ಶಾಸಕರು ಡಾಕ್ಟರ್ ರಾಜೇಶ್ ಗೌಡ್ರು ಸಾಹೇಬ್ರಿಗೆ ಹೇಳಿದ್ದಕ್ಕೆ ಅವರು ಬಂದು ಇದು ನಮ್ಮ ಜೊತೆಗೆ ಉರ್ಸ ಆಚರಣೆ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಸೇರಿ ಸಾಹೇಬ್ರಿಗೆ ಧನ್ಯವಾದ ಹೇಳ್ತೀವಿ.